ಅವ್ರಿಗೆ ಹಳೆ ಕೇಸುಗಳ ಪರ್ಮಿಷನ್ ಕೊಡೋದು ಬರಿತೀವಿ, ಆ ನಂತರ ಅವ್ರ ಕಿಂಗ್ ಪಿನ್ನು. ಸರ್ಕಾರ ನಿಮ್ಮದಿದೆ. 1.5 ವರ್ಷ ಆಯ್ತು ಸರ್ಕಾರ, ಹೆಚ್ಚು ಕಡಿಮೆ ಒಂದು ತಿಂಗಳು ಹೆಚ್ಚು ಕಡಿಮೆ. ಏನು ಯಾಕೆ ಮಾಡಿಲ್ಲ? ಮತ್ತು ನೀವು ಯಾವ ಭ್ರಷ್ಟಾಚಾರದ ಕೇಸ್ ಎನ್ಕ್ವೈರಿ ಮಾಡಿರಿ, ನಿಮ್ಗೆ ಯಾರು ಬ್ಯಾಡ ಅಂದಾರ? ಅದನ್ನು ವಿಜೇಂದ್ರ ಅವರು ಹೇಳಿದ್ದಾರೆ, ನಾನು ಹೇಳಿದ್ದೇನೆ, ಅಶೋಕ್ ಅವರು ಹೇಳಿದ್ದಾರೆ. ಮಾತಾಡಿದರೆ ಏನು ಹೇಳ್ತಾರೆ? ದೇವರಾಜ ಅರಸರಿಗೂ ಹಿಂಗೆ ಆಯಿತು. ಯಾರು ಮಾಡಿದರೆ ದೇವರಾಜ ಅರಸರಿಗೆ? ಈ ಪ್ರಶ್ನೆಗೆ ಒಮ್ಮೆ ಉತ್ತರ ಕೊಟ್ಟಾರ ಅವ್ರ? ನೀವು ಅವ್ರಿಗೆ ಕೇಳೋದಿಲ್ಲ ಇದನ್ನು. ದೇವರಾಜ ಅರಸರಿಗೆ ಯಾರು ಮಾಡಿದ್ರಪ್ಪ? ಕಾಂಗ್ರೆಸ್ದವ್ರು ಮಾಡಿದ್ರಲ್ಲ. ಮತ್ತು ಇವತ್ತು ಸಿದ್ದರಾಮಯ್ಯನವರು ತಾವು ಜಾತಿಯ ಒಂದು ನೆರಳಿನಲ್ಲಿ, ಜಾತಿಯ ಗಿಡದ ನೆರಳಿನಲ್ಲಿ ಆಶ್ರಯ ಪಡೆದ್ರೆ ಅಡ್ಡಿ ಇಲ್ಲ. ರಾಜ್ಯಪಾಲರು ದಲಿತರನ್ನ ಅವ್ರ ಬಗ್ಗೆ ಯಾಕೆ ಹಿಂಗೆ ಮಾತಾಡ್ತಾರೆ ಅಂತ ಕೇಳಿದ್ರೆ, ಅವ್ರು ದಲಿತರು ಅಂತ ಈಗ ನೆನಪಾಗಿದೆ, ಅವ್ರನ್ನ ಮಂತ್ರಿ ಯಾಕೆ ತೆಗೆದ್ರಿ, ರಾಜ್ಯಪಾಲರನ್ನ ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ಕೇಳಿದಾರೆ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ಸ್ವಾಮಿ ಸಿದ್ದರಾಮಯ್ಯನವರೇ, ಕಳೆದ 60 ವರ್ಷಗಳ ಇತಿಹಾಸದಲ್ಲಿ ಅತಿ ಹೆಚ್ಚು SC ST OBC ಮಂತ್ರಿಗಳು ಕೇಂದ್ರದಲ್ಲಿ ಮೋದಿ ಸರ್ಕಾರದಲ್ಲಿ ಇದ್ದಾರೆ. ನಿಮ್ಮ ಸರ್ಕಾರದಲ್ಲಿ ಇರಲಿಲ್ಲ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಪಾರ್ಟಿಯಲ್ಲಿದ್ದೀರಿ. ಅವರಿಗೆ ಜಾಗ ಕೊಡಲಿಲ್ಲ, ನೀವು ಕ್ರಿಮೇಷನ್ಗೆ ಜಾಗ ಕೊಡಲಿಲ್ಲ. ಅವ್ರನ್ನ ಎರಡು ಕಡೆ ಎರಡು ಸರ್ತಿ ಚುನಾವಣೆಗೆ ನಿಂತಾಗ ಸ್ವತಃ ನೆಹರೂರು ಹೋಗಿ ಅವ್ರನ್ನ ಸೋಲಿಸ್ಲಿಕ್ಕೆ ಪಣ ತೊಟ್ಟು ಸೋಲಿಸಿ ಬಂದರು. ಯಾರ್ಯಾರಿಗೋ ಒಂದೊಂದು ಎಕರೆ ಎರಡೆರಡು ಎಕರೆ ದೆಲ್ಲಿಯಲ್ಲಿ ಜಾಗ ಕೊಟ್ಟರೆ ಅವರಿಗೆ ಕ್ರಿಮೇಷನ್ಗೆ ಜಾಗ ದೆಲ್ಲಿಯಲ್ಲಿ CongressParty ಕೊಡಲಿಲ್ಲ, ಭಾರತ ರತ್ನ ಕೊಡಲಿಲ್ಲ. ಅವ್ರನ್ನ ಸೋಲಿಸಿದವರಿಗೆ ಪದ್ಮವಿಭೂಷಣ ಕೊಟ್ಟಂಥವ್ರು ನೀವು. ನೀವು ಮಾತಾಡ್ತೀರಿ ದಲಿತರ ಬಗ್ಗೆ. ಜಗಜೀವನ್ ರಾಮನ್ ಹೆಂಗೆ ನಡೆಸ್ಕೊಂಡ್ರಿ ನೀವು? ಸೀತಾರಾಮ್ ಕೇಸರಿ ಅವ್ರನ್ನ ಹೆಂಗೆ ನಡೆಸ್ಕೊಂಡ್ರಿ? ಇವತ್ತಿಗೂ ನಮ್ಮ ಸರ್ಕಾರದಲ್ಲಿ, ಮೋದಿ ಸರ್ಕಾರದಲ್ಲಿ ಅತಿ ಹೆಚ್ಚು SC ST OBC, ಅತಿ ಹೆಚ್ಚು SC ST OBC MPಗಳು, ಇಡೀ ದೇಶದಲ್ಲಿ ಅತಿ ಹೆಚ್ಚು SC ST ಮತ್ತು OBC MLAಗಳು, MLCಗಳು ನಮ್ಮಲ್ಲಿದ್ದಾರೆ. ದೇವರಾಜ ಅರಸರನ್ನ ಅತ್ಯಂತ ಹೀನಾಯವಾಗಿ ನಡೆಸಿಕೊಂಡಂಥದ್ದು ನಿಮ್ಮ ಪಾರ್ಟಿ. ಯಾರಿಗೆ ಹೇಳ್ತಾ ಇದ್ದೀರಿ ನೀವು ಸಿದ್ದರಾಮಯ್ಯನವರೇ? ಇದಕ್ಕೊಮ್ಮೆ ಉತ್ತರ ಕೊಟ್ಟಿಲ್ಲ. ನಾನು 3-4 ಸರ್ತಿ ಇದನ್ನು ಬೇರೆ ಬೇರೆ ಕಡೆ ಕೇಳಿದ್ದೀನಿ.